ಮತದಾನದ ಮುನ್ನಾ ದಿನ ಮತಗಟ್ಟೆ ಅಧ್ಯಕ್ಷಾಧಿಕಾರಿ ಬೆಳಿಗ್ಗೆ ತನ್ನ ತಂಡದ ಸಮೇತ ಮಸ್ಟರಿಂಗ್ ಜಮಾವಣೆ ಕೇಂದ್ರದಲ್ಲಿ ಸೇರಬೇಕು. ತಂಡದ ಎಲ್ಲ ಸದಸ್ಯರು ತಾವು ನಿರ್ವಹಿಸಬೇಕಾದ ಕಾರ್ಯಗಳ ಬಗ್ಗೆ ತಮ್ಮ ತಮ್ಮಲ್ಲೇ ಚರ್ಚಿಸಬೇಕು. ಏನಾದರೂ ಅನುಮಾನಗಳಿದ್ದರೆ ಅಲ್ಲಿಯೇ ಲಭ್ಯವಿರುವ ತರಬೇತಿ ವಿಭಾಗದಲ್ಲಿ ವಿಧಾನಸಭಾ ಮಟ್ಟದ ತರಬೇತಿದಾರರಿಂದ ಬಗೆಹರಿಸಿಕೊಳ್ಳಬೇಕು. ಯಂತ್ರದ ಕಾರ್ಯವಿಧಾನದ ಬಗ್ಗೆ ಅನುಮಾನಗಳಿದ್ದರೆ ಮಸ್ಟರಿಂಗ್ ಕೇಂದ್ರದಲ್ಲಿ ಲಭ್ಯವಿರುವ ತರಬೇತಿಗಾಗಿ ಇರಿಸಿರುವ ಯಂತ್ರಗಳನ್ನು ಪ್ರಾಯೋಗಿಕವಾಗಿ ಬಳಸಿ ಯಂತ್ರದ ಬಳಕೆ ಬಗ್ಗೆ ಮಾಹಿತಿ, ಜ್ಞಾನ ಪಡೆದುಕೊಳ್ಳಬೇಕು. ಮತಗಟ್ಟೆ ಅಧ್ಯಕ್ಷಾಧಿಕಾರಿ ತನ್ನ ತಂಡದ ಇತರ ಸದಸ್ಯರು ನಿರ್ವಹಿಸಬೇಕಾದ ಕಾರ್ಯಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಬೇಕು. ಸಂತೃಪ್ತಿಯಾದ ಮೇಲೆ ತನ್ನ ತಂಡದ ಸಮೇತ ತಮಗೆ ಹಂಚಿಕೆಯಾದ ಮತಗಟ್ಟೆಯ ಸಂಖ್ಯೆಯನ್ನು ತಿಳಿದುಕೊಂಡು ನಿಗದಿಪಡಿಸಿದ ಮುಂಗಟ್ಟೆಯಿಂದ ಮತಗಟ್ಟೆಯಲ್ಲಿ ಬಳಸಲು ಬೇಕಾದ ಎಲ್ಲ ಸಾಮಗ್ರಿಯನ್ನು ಪಡೆಯಬೇಕು. ಎಲ್ಲ ಸಾಮಗ್ರಿ ಪಡೆದ ಮೇಲೆ ತಮ್ಮ ವಿಭಾಗದ ಸೆಕ್ಟರ್ ಅಧಿಕಾರಿಗೆ ಮಾಹಿತಿ ನೀಡಬೇಕು. ಮಾರ್ಗಾಧಿಕಾರಿಯನ್ನು ಸಂಪರ್ಕಿಸಬೇಕು. ತಮ್ಮ ಮಾರ್ಗದ ವಾಹನವನ್ನು ಗುರುತಿಸಿ ಅದರಲ್ಲಿ ಎಲ್ಲ ಪೋಲಿಂಗ್ ತಂಡ ಒಟ್ಟಿಗೆ ಸಂಚರಿಸಬೇಕು. ಸೂಕ್ತ ಬಂದೋಬಸ್ತ್ನೊಂದಿಗೆ ತೆರಳಬೇಕು. ನಿಮಗೆ ಕೊಟ್ಟಿರುವ ಸ್ಪರ್ಧಿಸಿರುವ ಉಮೇದುವಾರರ ಪಟ್ಟಿಯಲ್ಲಿ ಕೊಟ್ಟಿರುವ ಉಮೇದುವಾರರ ಹೆಸರುಗಳು ಮತ್ತು ಚಿಹ್ನೆಗಳು ಹೊಂದಾಣಿಕೆಯಾಗಬೇಕು ಮತ್ತು ಅವು BUನಲ್ಲಿನ ಬ್ಯಾಲೆಟ್ ಪೇಪರ್ನಲ್ಲಿ ಯಾವ ರೀತಿ ಬರುತ್ತವೋ ಅದೇ ಕ್ರಮ ಸಂಖ್ಯೆಯಲ್ಲೇ ಇರಬೇಕು. CU and BU VVPAT ನಿಮ್ಮ ಮತದಾನ ಕೇಂದ್ರಗಳಿಗೆ ಸಂಬಂಧಿಸಿರುವವೇ ಎಂಬುದನ್ನು ಪರೀಕ್ಷಿಸಿಕೊಳ್ಳಿ. CU and BUಗಳಲ್ಲಿ ತೊಂದರೆಗಳಿದ್ದಲ್ಲಿ ತಕ್ಷಣವೇ ROರನ್ನು ಸಂಪರ್ಕಿಸಿ. ಆದರೆ VVPAT ಪರೀಕ್ಷೆ ಮಾಡುವಂತಿಲ್ಲ.
ಚಿತ್ರದಲ್ಲಿ ತೋರಿಸಿರುವಂತೆ VVPATನ ಹಿಂಭಾಗದ ನಾಬ್ ಅದು ಟ್ರಾನ್ಸ್ಪೋರ್ಟೇಷನ್ ಮೋಡಲ್ಲಿ ಇರಬೇಕು, ವರ್ಕಿಂಗ್ ಮೋಡಲ್ಲಿ ಇರಬಾರದು.
ಧನ್ಯವಾದಗಳು.